ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಯಾವ ಟೀಮು ಸೆಮಿಫೈನಲ್ನ CTA champion ಟ್ರೋಫಿಯ ಸೆಮಿಫೈನಲ್ ಇವಾಗಲೇ ಸ್ಟಾರ್ಟ್ ಆಗಿದೆ. ಅದೇ ರೀತಿಯಾಗಿ ಯಾವ್ಯಾವ ಟೀಮು ಕ್ವಾಲಿಫೈ ಆಗಿದೆ, ಅದರಲ್ಲೂ ಗ್ರೂಪ್ ಎಲ್ಲಂತೂ ನಮ್ಮ ಇಂಡಿಯನ್ ಟೀಮ್ ಅಂತೂ 100% ಕ್ವಾಲಿಫೈ ಆಗಿದೆ. ಅದ್ರ ಜೊತೆಗೆ ಯಾವ ಟೀಮ್ ವಿನ್ ಆಗಿದೆ, ಕ್ವಾಲಿಫೈ ಆಗಿದೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೊಂಥರ ಸಿನಾರಿಯೋ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವರ್ಷವೂ ಕೂಡ ಈ ಗ್ರೂಪಲ್ಲಿ ಇದೆರಡೇ ಟೀಮ್ 100% ಚಾನ್ಸಸ್ಸಲ್ಲಿ ಅಂದರೆ ಕ್ವಾಲಿಫೈ ಆಗೋದು ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಟೀಮ್ ಅದೇ ರೀತಿ ಯಾವ ರೀತಿ ಕ್ವಾಲಿಫೈ ಆಯಿತು, ಆದರೆ ಹೋಸ್ಟಿಂಗ್ ಕಂಟ್ರಿ ಯಾಕೆ ಸುಮ್ಮನೆ ಹಾಕ್ಕೊಂಡು ಇವಾಗ ಮನೆಗೆ ಅಂದರೆ ಹೋಮಲ್ಲೇ ಹೋಮಿಗೆ ತೆರಳುವ ಪರಿಸ್ಥಿತಿ ಬಂದಿದೆ ಅನ್ನೋದನ್ನೆಲ್ಲ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿರೋ ಹೊಸಬ್ರಾಗಿದ್ದರೆ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಪ್ಲೀಸ್ ಗೈಸ್, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲನೇದಾಗಿ ಸೆಮಿಫೈನಲ್ ನಿನ್ನೆ ಯಾವ ರೀತಿ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಬಾಂಗ್ಲಾದೇಶ್ನ ಬೀಟ್ ಮಾಡ್ತು. ಅಲ್ಲಿ ಮೇನಾಗಿ ರಚಿನ್ ರವೀಂದ್ರ ಅವರ ಸೆಂಚುರಿಯಿಂದ ನ್ಯೂಜಿಲೆಂಡ್ ಟೀಮ್ ಈಸಿಯಾಗಿ ಬಾಂಗ್ಲಾದೇಶ್ ಜೊತೆ ವಿನ್ ಆಯಿತು. ಅಲ್ಲಂತೂ 100% ಗೊತ್ತಾಗೋಯ್ತು, ಏನಾದರೂ ಔಟ್ಸೈಡ್ ಚಾನ್ಸಸ್ ಪಾಕಿಸ್ತಾನಕ್ಕಿತ್ತು. ಆಬ್ವಿಯಸ್ಲಿ ಏನಾದರೂ ಬಾಂಗ್ಲಾದೇಶ್ ನ್ಯೂಜಿಲೆಂಡ್ನ ಸೋಲಿಸ್ಕೊಂಡು ಇಲ್ಲಿ ಬಾಂಗ್ಲಾದೇಶ್ನ ಪಾಕಿಸ್ತಾನ ಹ್ಯೂಜ್ ಮಾರ್ಜಿನಲ್ಲಿ ಸೋಲಿಸಿದ್ರೆ ಆವಾಗ ಔಟ್ಸೈಡ್ ಚಾನ್ಸಸ್ ಪಾಕಿಸ್ತಾನಕ್ಕಿತ್ತು, 100% ಚಾನ್ಸ್ ಇತ್ತು. ಆದರೆ ಯಾವಾಗ ರಚಿನ್ ರವೀಂದ್ರ ಅವರು ಹೊಡೆದು ಉರುಳಿಸಿದ್ರು ಬಾಂಗ್ಲಾದೇಶ್ನ, ಆವಾಗಿನಿಂದ ನ್ಯೂಜಿಲೆಂಡ್ 100% ಕ್ವಾಲಿಫೈ ಆಯಿತು. ಸೆಕೆಂಡ್ ಎರಡು ಟೀಮಲ್ಲಿ ಅಂದರೆ ಎರಡು ಟೀಮ್ ಚಾನ್ಸಸ್ ಆಯಿತು, ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ ಎರಡಕ್ಕೆರಡು ಮ್ಯಾಚ್ನ ವಿನ್ ಹಾಕೊಂಡು ನ್ಯೂಜಿಲೆಂಡ್ ಕ್ವಾಲಿಫೈ ಆಯಿತು. ಮೊದಲದಾಗಿ ಬಾಂಗ್ಲಾ ಅದೇ ರೀತಿಯಾಗಿ ಪಾಕಿಸ್ತಾನ ಜೊತೆಗೆ ನಮ್ಮ ಇಂಡಿಯಾ ಟೀಮ್ ಕೂಡ ಬಾಂಗ್ಲಾ ಅದೇ ರೀತಿ ಪಾಕಿಸ್ತಾನ ಜೊತೆ ವಿಜಯಶಾಲಿ ಹಾಕ್ಕೊಂಡು ಟಾಪ್ 2 ಟೀಮ್ಸ್ಗಳಾಗಿ ಇವಾಗ ಸೆಮಿಫೈನಲ್ಗೆ ಫೈನಲ್ಗೆ ಲಗ್ಗೆ ಇಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಆಬ್ವಿಯಸ್ಲಿ ಪ್ರತಿ ವರ್ಷವೂ ಕೂಡ ಇದು ಎರಡು ಟೀಮ್ ಅಂತೂ 100% ಕ್ವಾಲಿಫೈ ಆಗೇ ಆಗುತ್ತೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಅದೇ ಸಿನಾರಿಯೋ ಕೂಡ ಈ ಬಾರಿನೂ ಕೂಡ ಆಗಿದೆ. ಆದರೆ ಹೋಸ್ಟಿಂಗ್ ಕಂಟ್ರಿ ಏನು ಪಾಕಿಸ್ತಾನ ಇತ್ತಲ್ಲ, ತಮ್ಮ ಕರಾಚಿ ಅದೇ ರೀತಿ ರಾವಲ್ಪಿಂಡಿ ಎಲ್ಲ ಕಡೆ ತಾವು ಆ ರೀತಿ ಬೊಬ್ಬರ್ತೇವೆ, ಮೇನಾಗಿ ನ್ಯೂಜಿಲೆಂಡ್ ಜೊತೆ ಸೋಲ್ತು. ನನ್ನ ಪ್ರಕಾರ ಈ ಪಾಕಿಸ್ತಾನ ಅಂತ ಟೀಮ್ ಬಾಂಗ್ಲಾದೇಶ್ ಜೊತೆ ನನ್ನ ಪ್ರಕಾರ ವಿನ್ ಆಗಲಿಕ್ಕೆ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ, ಅದು ನನ್ನ ಪ್ರಕಾರ ಡೌಟ್ ಅಂತ ಅನ್ನಿಸ್ತಾ ಇದೆ. ಇವಾಗ 100% ಔಟ್ ಆಫ್ ಔಟ್ ಚಾಂಪಿಯನ್ ಟ್ರೋಫಿಯಿಂದ ಇವಾಗ ಪಾಕಿಸ್ತಾನ ಹೆರ್ಬಿದ್ದೀರ ಅಂತಲೇ ಹೇಳ್ಬೋದಾಗಿದೆ. ಹೌದು, ಇಂಡಿಯಾ ಜೊತೆನೂ ಸೋತರು ಅವ್ರು, ನ್ಯೂಜಿಲೆಂಡ್ ಜೊತೆನೂ ಸಿಕ್ಕಾಪಟ್ಟೆ ಹೀನಾಯವಾಗಿ ಸೋತರು ಅವ್ರು ಎರಡು ಮ್ಯಾಚ್ಗಳನ್ನು ಕೂಡ. ಒಂದಂತೂ ಕರಾಚಿ ಹೋಮ್ ಗ್ರೌಂಡಲ್ಲಾಗಿತ್ತು, ಅದು ಮತ್ತೊಂದು ದುಬೈನಲ್ಲಿ ಇವ್ರದ್ದೇ ಫೇವ್ರೇಟ್ ಸ್ಟೇಡಿಯಮಲ್ಲೇ ಆಗಿತ್ತು. ಆದರೂ ಕೂಡ ಅವ್ರ ರೀತಿ ಏನು ಕಿಸ್ಕೊಳ್ಳಿಕ್ಕೂ ಆಗಲಿಲ್ಲ. ಪಾಕಿಸ್ತಾನ ಅಂತೂ ಆಬ್ವಿಯಸ್ಲಿ ಔಟ್ ಆಫ್ ಫಾರ್ಮ್, ಅಂದರೆ ಔಟ್ ಆಫ್ ಚಾಂಪಿಯನ್ ಟ್ರೋಫಿ 2025 ಅಂತಲೇ ಹೇಳ್ಬೋದಾಗಿದೆ. ಈ ಗ್ರೂಪ್ ಎನಲ್ಲಿ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ ಇದೆರಡು ಟೀಮ್ ಕೂಡ ಇವಾಗ ಫೈನಲ್ ಆಗಿ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಚಾಂಪಿಯನ್ ಟ್ರೋಫಿ ಗ್ರೂಪ್ ಎ ಅಲ್ಲಿ. ಗ್ರೂಪ್ ಬಿನ ಸಿನಾರಿಯೋ ನೋಡ್ತಾ ಇದ್ದರೆ ಇವತ್ತು ಆಸ್ಟ್ರೇಲಿಯಾದ ರೀತಿ ಸೌತ್ ಆಫ್ರಿಕಾ ಆಡಬೇಕಾಗಿತ್ತು. ನನ್ನ ಪ್ರಕಾರ ರಾಹುಲ್ ಪಿಂಡಿಲಿ ಮಳೆಯಿಂದ ಟಾಸ್ ಡಿಲೇ ಆಗಿದೆ. ನನ್ನ ಪ್ರಕಾರ ಇದು ಮ್ಯಾಚ್ ನಡೆಯಲ್ಲ ಅಂತ 100% ಅನ್ನಿಸ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಅಂತ ಅಲ್ಲಿ. ಅದಕ್ಕಾಗಿ ಈ ಮ್ಯಾಚ್ ನನ್ನ ಪ್ರಕಾರ ರದ್ದಾಗುವ ಥರ ಇದೆ. ರದ್ದಾದ್ರಂತೂ ನನ್ನ ಪ್ರಕಾರ ಆಸ್ಟ್ರೇಲಿಯಾ 3 ಅದೇ ರೀತಿಯಾಗಿ ಸೌತ್ ಆಫ್ರಿಕಾ 3-3 ಆಗುತ್ತೆ. ನನ್ನ ಪ್ರಕಾರ ಇಂಗ್ಲೆಂಡ್ ಇಲ್ಲಿ ಔಟ್ ಆಫ್ ಚಾನ್ಸ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಏನಾಗುತ್ತೋ ನೋಡೋಣ. ಒಟ್ಟಿನಲ್ಲಿ ನನ್ನ ಪ್ರಕಾರ ಇಲ್ಲಿ ಆಸ್ಟ್ರೇಲಿಯಾದ ಸೌತ್ ಆಫ್ರಿಕಾ ಕ್ವಾಲಿಫೈ ಆಗ್ಬೋದು ಗ್ರೂಪ್ ಬಿಯಲ್ಲಿ. ಅದೇ ರೀತಿಯಾಗಿ ನಮಗೆ ಮೇನ್ ಮಾರ್ಚ್ 2ನೇ ತಾರೀಕು ನಮ್ಮ ಇಂಡಿಯಾ ಮ್ಯಾಚ್ ಇರೋದು, ಅದು ಕೂಡ ನ್ಯೂಜಿಲೆಂಡ್ ಜೊತೆಗೆ. ಇದು ಎರಡು ಟೀಮ್ ಕೂಡ ಇಂಪಾರ್ಟೆಂಟ್. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಸ್ಲಾಟಿಗೆ ಕಾಂಪಿಟೇಷನ್ ಅಂತೂ 100% ನಡೆದೇ ನಡೆಯುತ್ತೆ. ಫಸ್ಟ್ ಸ್ಲಾಟಲ್ಲಿ ಕ್ವಾಲಿಫೈ ಆದವರು ಇಲ್ಲಿ ಫಸ್ಟ್, ಅದೇ ರೀತಿಯಾಗಿ ಅಲ್ಲಿ ಸೆಕೆಂಡ್, ಅಂದರೆ ಗ್ರೂಪ್ ಬಿನಲ್ಲಿ ಸೆಕೆಂಡ್, ಅದೇ ರೀತಿ ಇಲ್ಲಿ ಗ್ರೂಪ್ ಎನಲ್ಲಿ ಸೆಕೆಂಡ್ ಇದ್ದವರು ಅಲ್ಲಿ ಫಸ್ಟ್ನ ಆಟ ಆಡ್ತಾರೆ. ಎ ಬಿ ಆಡುತ್ತೆ, ಬಿ ಎ ಆಡುತ್ತೆ. ಒಂಥರ ಕೆಳಗಿಂದು ಆ ಕಡೆ ಕೆಳಗೆ, ಮೇಲೊಂದು ಕೆಳಗೆ, ಕೆಳಗೊಂದು ಮೇಲೆ, ಆ ರೀತಿ ಆಟ ಆಡುತ್ತೆ ಗ್ರೂಪಲ್ಲಿ. ನನ್ನ ಪ್ರಕಾರ ಅದೇ ರೀತಿ ಇರಬೇಕು. ಆ ರೀತಿಯೇ ಕಾಂಬಿನೇಷನ್ ಮೂಲಕವೇ ICC ತಯಾರು ಮಾಡಿದೆ. ಅದೇ ರೀತಿಯಾಗಿ ಆಗಬಹುದು. ಟೇಬಲ್ ಟಾಪ್ ಅದೇ ರೀತಿಯಾಗಿ ಟೇಬಲ್ ಕೆಳಗಿದ್ದವರು ಅಂತ ಅನ್ನಿಸ್ತಾ ಇದೆ. ಸಿನಾರಿಯೋ ಈ ರೀತಿ ಬರ್ಬೋದು ಸೆಮಿಫೈನಲಲ್ಲಿ. ನಮ್ಮ ಇಂಡಿಯನ್ ಟೀಮ್ ನನ್ನ ಪ್ರಕಾರ 2021ರಲ್ಲಿ ಒಂದೇ ನನ್ನ ಪ್ರಕಾರ ಕ್ವಾಲಿಫೈ ಆಗಲಿಕ್ಕೆ ಆಗಲಿದ್ದದ್ದು T20 world ಕಪ್ಪಲ್ಲಿ. ಮತ್ತೆಲ್ಲ ವರ್ಷ ಕೂಡ ಈಸಿಯಾಗಿ ಕ್ವಾಲಿಫೈ ಆಗಿದೆ. ಅದೇ ಸೆಮಿಫೈನಲ್ ಅಂತ ಹೇಳೋದು ನ್ಯೂಜಿಲೆಂಡ್ ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ಗೆ ಒಂಥರ ಬರ್ದಿಟ್ಟಂಗೆ, ಒಂಥರ ನೀರು ಕುಡ್ದಾಗೆ ಅಷ್ಟು ಈಸಿ. ಅದೇ ಸೆಮಿಫೈನಲಿಂದ ಫೈನಲ್ಗೆ ಹೋಗೋದು, ಅದೇ ರೀತಿಯಾಗಿ ಅಲ್ಲಿ ಕಪ್ಪು ಗೆಲ್ಲೋದು ಸಿಕ್ಕಾಪಟ್ಟೆ ಸಂಕಷ್ಟ. ನಮ್ಮ ಇಂಡಿಯನ್ ಟೀಮ್ಗಂತೂ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಸೆಮಿಫೈನಲಿಂದ ಸೋತ್ಕೊಂಡು ಹೋಗೋದು. ನನ್ನ ಪ್ರಕಾರ ಫಸ್ಟ್ ಕ್ವಾಲಿಫೈ ಆಗ್ಲಿಕ್ಕೆ ನಮ್ಮ ಇಂಡಿಯನ್ ಟೀಮ್ ನೋಡ್ತಾ ಇರತ್ತೆ. ನನ್ನ ಪ್ರಕಾರ ಹೌದು, ಸೆಮಿಫೈನಲ್ 1ಗೆ ನಮಗೆ ಇಂಡಿಯನ್ ಟೀಮ್ಗೆ ಏನಾದರೂ ಸೌತ್ ಆಫ್ರಿಕಾ ಬಿದ್ದರೆ ಸ್ವಲ್ಪ ಚಾನ್ಸಸ್ ಇದೆ ಫೈನಲ್ಗೆ ಹೋಗಲಿಕ್ಕೆ. ಅಂದರೆ ಆಸ್ಟ್ರೇಲಿಯಾ ಬಿದ್ದರೆ ಸಿಕ್ಕಾಪಟ್ಟೆ ಟಫ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ನ್ಯೂಜಿಲೆಂಡ್ ಆಸ್ಟ್ರೇಲಿಯಾ ಬಿದ್ದರೆ ಯಾವುದಾದ್ರೂ ಒಂದು ಟೀಮ್ ನನ್ನ ಪ್ರಕಾರ ಟಫ್ ಅಂತ ಆಗಲೇಬೇಕು. ಇಲ್ಲಿ ಕೆಳಗೇನೆ ಅನುಭವಿಸಿದ್ದೆ ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ಗೆ ಯಾವುದೇ ಟೀಮ್ ಸಿಕ್ಕರೂ ಕೂಡ ಅದು ಸ್ವಲ್ಪ ಬೌಲಿಂಗಲ್ಲಿ ಅದೇ ರೀತಿಯ ಫೀಲ್ಡಿಂಗ್ ಕೊಲಾಪ್ಸ್ಗಳನ್ನು ಸರಿ ಮಾಡಿಕೊಂಡ್ರೆ ನಮ್ಮ ಇಂಡಿಯನ್ ಟೀಮ್ ಕಪ್ನ ಗೆಲ್ಲಿಕ್ಕೆ ಒಂಥರ ಬಲಶಾಲಿ ಆಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಅಂತೂ ಇಂತೂ ನಮ್ಮ ಇಂಡಿಯಾದ ರೀತಿಯಾಗಿ ನ್ಯೂಜಿಲೆಂಡ್ ಇವಾಗಲೂ ಕ್ವಾಲಿಫೈ ಆಗಿದೆ 100% ಆಗಿ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ನ ಸಿಟಿಯ ಕ್ವಾಲಿಫಿಕೇಷನ್ ಅಂದರೆ ಸೆಮಿಫೈನಲ್ಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಕೋಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.